ಹರೇ ಶ್ರೀನಿವಾಸ. ದಾಕ್ಷಾಯಣಿ ಡಿ ಎಂ ಅವರ ಒಂದು ರಚನೆ. ಮೆಚ್ಚಿಸಲಿ ನಾ ಹ್ಯಾಂಗ. ಹರೇ ಶ್ರೀನಿವಾಸ. ಮೆಚ್ಚಿಸಲಿ ನಾ ಹ್ಯಾಂಗ ರಂಗ ನಿನ್ನ, ಮೆಚ್ಚಿಕೊಳ್ಳೋ ನೀ ಎನ್ನ ಅಂತರಂಗವನ್ನ. ಮೆಚ್ಚಿಸಲಿ ನಾ ಹ್ಯಾಂಗ ರಂಗ ನಿನ್ನ. ಇಚ್ಛೆ ಪಡುವೆ ನೀನೆಂದು ಸ್ವಚ್ಛ ಮನಸ್ಸಿಲಿ ನಾ ಬಂದು ಅಚ್ಯುತ ನಿನ್ನ ಅಡಿಗೆರಗಿದೆನು. ಮೆಚ್ಚಿಕೊಳ್ಳೋ ಶ್ರೀಹರಿ ನಿನ್ನವಳೆಂದು. ಮೆಚ್ಚಿಸಲಿ ನಾ ಹ್ಯಾಂಗ ರಂಗ ನಿನ್ನ. ಪಕ್ಷಿವಾಹನನೆಂದು ಅಕ್ಷರ ರೂಪನೆಂದು ಸಾಕ್ಷಾದ್ಭೂತನೆಂದು ಎನ್ನಕ್ಷದೊಳು ನೆಲೆಸೆಂದು ಮೋಕ್ಷದಾಯಕ ನೀನೆಂದು ಬಂದೆ. ಮೆಚ್ಚಿಕೊಳ್ಳೋ ಶ್ರೀಹರಿ ನಿನ್ನವಳೆಂದು. ತುಂಡು ಬಟ್ಟೆಯುಟ್ಟವನೆಂದು ಪಾಂಡವ ಪಕ್ಷಪಾತನೆಂದು ಕುಂಡಲಿ ಶಯನ ನೀನೆಂದು ಅಂಡಜ ವಾಹನ ರಾಧೇರಮಣ ನನ್ನವನೆಂದು ಮೆಚ್ಚಿಕೊಳ್ಳು ಶ್ರೀಹರಿ ನಿನ್ನವಳೆಂದು. ಮೆಚ್ಚಿಕೊಳ್ಳು ನೀ ಎನ್ನ ಅಂತರಂಗವನ್ನ. ಮೆಚ್ಚಿಸಲಿ ನಾ ಹ್ಯಾಂಗ ರಂಗ ನಿನ್ನ. ಹರೇ ಶ್ರೀನಿವಾಸ.